Hi hello guys, welcome back. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ RCBಯ ಪ್ಲೇಯಿಂಗ್ 11 ಬಗ್ಗೆ ಮಾತಾಡಿದ್ದಂತೂ ಆಯಿತು. RCBಯ ಪೇಸ್ ಅಟ್ಯಾಕ್ ಬಗ್ಗೆನೂ ಕೂಡ ಮಾತಾಡಿದ್ದೀನಿ. ಈಗ RCBಯ ಸ್ಪಿನ್ನರ್ಸ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಒಂದೇ ಮಾತಲ್ಲಿ RCBಯ ಸ್ಪಿನ್ನರ್ಸ್ ಹೇಗಿದ್ದಾರೆ ಮಗ ಅಂತ ನೀವೇನಾದ್ರು ಕೇಳೋದಾಯಿತು ಅಂತ ಅಂದರೆ, RCB ಆಕ್ಷನಲ್ಲಿ ಪ್ರತಿಯೊಂದು ಬಾಕ್ಸ್ನು ಕೂಡ ಮಸ್ತಾಗೇನೆ ಟಿಕ್ ಮಾಡಿದ್ದಾರೆ. ಬಟ್ ಈ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಇನ್ನೂ ಸ್ವಲ್ಪ ಬೆಟರ್ ಆಗಿ ಇಲ್ಲ ಕನ್ವಿನ್ಸಿಂಗ್ ಆಗಿ ಪಿಕ್ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತೈತೆ. ಬಟ್ ಇರೋದ್ರಲ್ಲಿ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ವ ಮಗ ಅಂತ ನೀವೇನಾದ್ರು ಕೇಳೋದಾಯಿತು ಅಂತ ಅಂದರೆ ಮಾಡ್ಬೋದು. ಏನಕ್ಕಪ್ಪ ಅಂತಂದರೆ RCB ಹತ್ರ ಒಳ್ಳೆ ಒಳ್ಳೆ ಆಪ್ಷನ್ಗಳು ಸಖತ್ತಾಗಿ ಇಟ್ಕೊಂಡಿದ್ದಾರೆ, ಹಾಗಾಗಿ ಮ್ಯಾನೇಜ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಗೈಸ್, ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋಗೆ ಲೈಕ್ ಕೂಡ ಹೊಡೆದ್ಬಿಡೆ. ವಿಡಿಯೋ ಕಡೆ ಪಟ್ ಅಂತ ಬಂದ್ಬಿಡೋಣ ಬನ್ನಿ ಗೈಸ್. RCB ಸ್ಪಿನ್ನರ್ಸ್ನ ತಗೊಳ್ತಾರೆ, ಯಾರ್ಯಾರ ಹತ್ರ ಹೋಗ್ತಾರೆ ಅಂತ ಎಲ್ಲರನ್ನೂ ಕೂಡ ಆಕ್ಷನ್ಗೂ ಮುಂಚೆನೇ ಹೆವಿ ಡಿಸ್ಕಷನ್ನ ಮಾಡ್ತಾಯಿದ್ರು. ಏನಕ್ಕಪ್ಪ ಅಂತ ಅಂದರೆ ರಿಟೆನ್ಷನಲ್ಲಿ RCB ಯಾವುದೇ ಒಬ್ಬ ಸ್ಪಿನ್ನರ್ನ ರಿಟೆನ್ಷನ್ ಮಾಡಿರಲಿಲ್ಲ. ಸ್ವಪ್ನಿಲ್ ಸಿಂಗ್ನ ಮಾಡ್ಬೋದಾಗಿತ್ತು, ಬಟ್ ಬಿಟ್ಟಿದ್ರು. ಏನಕ್ಕಪ್ಪ ಅಂತಂದರೆ ಜಾಸ್ತಿ ಅಮೌಂಟ್ನ ಕೊಡಬೇಕಾಗುತ್ತೆ ರಿಟೆನ್ಷನಲ್ಲಿ ಮಾಡ್ತು ಅಂತ ಅಂದರೆ. RTM ಕಾರ್ಡ್ನ ಯೂಸ್ ಮಾಡಿಕೊಂಡು ಕಡಿಮೆಗೆ ಎತ್ತಾಕೊಬೋದು ಅಂತ ಪ್ಲ್ಯಾನಲ್ಲಿದ್ರು ಅಂತ ಕಾಣಿಸುತ್ತೆ. ಹಾಗಾಗಿ RTM ಕಾರ್ಡ್ನ ಯೂಸ್ ಮಾಡಿದ್ರು. ಅದು ಆಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ. RCB ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಆಕ್ಷನಲ್ಲಿ ಅಂತ ಎಲ್ಲ ಕಾಯ್ಕೊಂಡು ಕೂತಿದ್ದಾಗ ಫಸ್ಟು ಚಾಲ್ ಹಿಂದೆ ಬಿದ್ರು. ಚಾಲ್ನ ಎತ್ತಾಕೊಳ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಚಾಲ್ ಹೆವಿ ಕಾಸ್ಟ್ಲಿಗೆ ಹೋಗಿದ್ರಿಂದ ಚಾಲ್ ನಿನ್ನ ಸವಾಸ ಬೇಡಪ್ಪ, ನೀನು ಹೋಗ್ಬಿಡು ಅಂತ ಬಿಟ್ಬಿಟ್ಟು ಸೆಕೆಂಡ್ ಡೇವರೆಗೂ ಸುಮ್ಮನೆ ಇದ್ರು. ಸೆಕೆಂಡ್ ಡೇಲಿ ಫಸ್ಟು ಪಿಕ್ ಮಾಡಿದೆ Krunal Pandya. Krunal Pandya first spinner ಎತ್ತಾಕೊಂಡಿದ್ದು RCB 2025ಗೆ. ಅದಾದಮೇಲೆ ಇನ್ಯಾವುದೇ ಸ್ಪಿನ್ನರ್ ಹಿಂದೆ ಹೋಗಲಿಲ್ಲ, ಅಂದರೆ ಹೆಸರು ಮಾಡಿರೋ ಸ್ಪಿನ್ನರ್ಸ್ ಹಿಂದೆ ಹೋಗಲಿಲ್ಲ. ಏನಕ್ಕಪ್ಪ ಅಂತಂದರೆ RCB fix ಆಗಿದ್ರು ಕೃಣಾಲ್ ಪಾಂಡ್ಯನೇ ಲೀಡ್ ಮಾಡಬೇಕು 2025ಗೆ RCB spinning ಡಿಪಾರ್ಟ್ಮೆಂಟ್ನ ಅಂತ. ನೀವೇನಾದರೂ ಕೃಣಾಲ್ ಪಾಂಡ್ಯಾಗ ತಾಕತ್ತು ಆ ಧೈರ್ಯ ಐತಾ ಮಗ ಅಂತ ನೀವೇನಾದ್ರು ಕೇಳೋದಾಯ್ತು ಅಂತ ಅಂದರೆ ಹೌದು, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಐತೆ ಅಂತಲೂ ಹೇಳೋಕ್ಕಾಗಲ್ಲ, 50-50 ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂತಂದರೆ ಕೃಣಾಲ್ ಪಾಂಡ್ಯ IPL ಅಂತ ಬಂದಾಗ ಸ್ಪಿನ್ ಅಲ್ಲಿ ಬೌಲಿಂಗಲ್ಲಿ ಹೆವಿ ಏನೋ ಒಂಥರ ಚಮತ್ಕಾರ ಎಲ್ಲ ಮಾಡಿ ಪರ್ಪಲ್ ಕ್ಯಾಪ್ನೆಲ್ಲ ಎತ್ತಿ ಒಂದು ಸೀಸನ್ ಫುಲ್ಲು ಡಾಮಿನೇಷನ್ ಆ ಥರ ಯಾವ ಸೀಸನ್ನು ಕೂಡ ಮಾಡಿಲ್ಲ. ಅವ್ರು ಇಲ್ಲಿವರೆಗೆ ಸರ್ವೈವ್ ಆಗಿರೋದ್ರಿಂದ ಅವ್ರ ಆಲ್ ರೌಂಡಿಂಗ್ ಕೆಪಬಿಲಿಟಿಯಿಂದ ಬ್ಯಾಟಿಂಗನ್ನು ಕೂಡ ಚೆನ್ನಾಗಿ ಆಡ್ತಾರೆ, ಬೌಲಿಂಗನ್ನು ಕೂಡ ಹಾಕೋದ್ರಿಂದ ಅವ್ರು ಇಷ್ಟು ವರ್ಷ ಸರ್ವೈವ್ ಆಗಿದ್ದಾರೆ ಅಂತ ಹೇಳ್ತೀನಿ. ಮತ್ತು ಲೀಡ್ ಮಾಡೋ ಕೆಪಾಸಿಟಿ ಇಲ್ವಾ ಗುರು ಅಂತ ನೀವೇನಾದ್ರು ಕೇಳೋದಾಯ್ತು ಅಂತ ಅಂದರೆ ಇದೇ. ಏನಕ್ಕಪ್ಪ ಅಂತಂದರೆ IPLನ ಒಂದು 6-7 ವರ್ಷದಿಂದ ಆಡ್ತಾ ಇದ್ದಾರೆ, ಆ ಅನುಭವ ಅಂತೂ ಪಕ್ಕಾ ಐತೆ, ಇಷ್ಟು ವರ್ಷ ಹಾಕಿದ್ದಾರೆ. ಅವ್ರಲ್ಲಿ ನನಗೆ ಏನು ಇಷ್ಟ ಆಗೋದು ಅಂತಂದರೆ ಆ ಲೈನು ಮತ್ತು ಲೆಂತ್ ಮೇಲೆ ಸಖತ್ತು ಕನ್ಸಿಸ್ಟೆನ್ಸಿ ಮತ್ತು ಅವ್ರ ಅಗ್ರೆಷನ್ನು, ಅವರು ಗೇಮಿಗೆ 100% ಕೊಟ್ಟಾಡ್ತಾರೆ. ಹಾಗಾಗಿ ಅವ್ರು ಕಂಡ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಬೆಂಕಿ ಪಿಕ್ ಅಂತಾನೆ ಹೇಳೋಕ್ಕಾಗೋದಿಲ್ಲ, ಬಟ್ ಒಳ್ಳೆ ಪಿಕ್ಕು. ಲೀಡ್ ಮಾಡೋ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ನ ಕೆಪಬಿಲಿಟಿ ಐತಾ ಅಂತ ಹೇಳಿದ್ರೆ ಹೌದು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಹೋಪ್ಫುಲಿ ಚೆನ್ನಾಗಿ ಮಾಡಲಿ. ಇವರಂತೂ ಪ್ಲೇಯಿಂಗ್ 11 ಆಡೋದಂತೂ fix. Left arm off spinner ಆಗೋ ಮತ್ತು ಲೆಫ್ಟ್ ಆರ್ಮ್ ಬ್ಯಾಟಿಂಗ್ ಆಡೋದ್ರಿಂದ ಇವರು RCB 14 ಮ್ಯಾಚನ್ನು ಕೂಡ ಆಡ್ತಾರೆ. ಇವರೇ ಮೇನ್ ಸ್ಪಿನ್ನರ್, ಇವರೇ ಲೀಡ್ ಮಾಡೋದು. ಸೆಕೆಂಡ್ ಪಿಕ್ ಮಾಡಿದ್ಯಾರಪ್ಪ ಅಂತಂದರೆ ಸುಯಾಶ್ ಶರ್ಮಾ. ಸುಯಾಶ್ ಶರ್ಮಾ ಮಿಸ್ಟ್ರಿ ಸ್ಪಿನ್ನರು. ನಾನು ಇನ್ನೂ ಸ್ವಲ್ಪ ಜಾಸ್ತಿಗೇನೆ ಹೋಯ್ತಾರೆ ಆಕ್ಷನಲ್ಲಿ ಅಂತ ಅನ್ಕೊಂಡಿದ್ದೆ. ಬಟ್ 2.60 CRಗೆ RCB ಎತ್ತಾಕೊಂಡಿದ್ರು ಆಕ್ಷನಲ್ಲಿ. ಬೆಂಕಿ ಪಿಕ್ ಅಂತಾನೆ ಹೇಳ್ತೀನಿ. ಏನಕ್ಕಪ್ಪ ಅಂತಂದರೆ ಅವರು ಬೌಲಿಂಗ್ ವೈಸ್ ಬೆಂಕಿ ಪಿಕ್ ಅಂತ ಹೇಳಿಲ್ಲ, ಅಮೌಂಟಿಗೆ ಆ ಪ್ಲೇಯರ್ಗಿರುವಂಥ ಪೊಟೆನ್ಷನಿಗೆ ನೋಡ್ತು ಅಂತ ಅಂದರೆ ಒಳ್ಳೆ ಪಿಕ್ಕು. ಲೆಗ್ ಸ್ಪಿನ್ನರ್ನ ಹಾಕ್ತಾರೆ ಅವರು. ಕೃಣಾಲ್ ಪಾಂಡ್ಯ ಒಂದು ಕಡೆಯಿಂದ ಆಫ್ ಸ್ಪಿನ್ನ ಹಾಕ್ತು ಅಂತಂದರೆ ಅವ್ರು ಲೆಗ್ ಸ್ಪಿನ್ ಹಾಕೋದ್ರಿಂದ ಮ್ಯಾನೇಜ್ ಮಾಡಿದ್ದಾರೆ, ಬ್ಯಾಲೆನ್ಸ್ನ ತಂದಿದ್ದಾರೆ. ಇಬ್ಬರು ಆಫ್ ಸ್ಪಿನ್ನರ್ ಆದರೆ ಚೆನ್ನಾಗಿರೋದಿಲ್ಲ. ಒಬ್ಬ ಲೆಗ್ ಸ್ಪಿನ್ನರ್ ಇತ್ತು ಟೀಮಲ್ಲಿ ಅಂತಂದರೆ ಆ ಒಂದು ಏನೇ ಆದರೂ ಲೆಗ್ ಸ್ಪಿನ್ನರಿಗೆ ಫ್ಲೈಟ್ನ ಮಾಡೋದ್ರಿಂದ ಬಾಲ್ನ ಮೇಲಿಂದ ಏರಲ್ಲಿ ಹಾಕೋದ್ರಿಂದ ವಿಕೆಟ್ ಬೀಳೋ ಚಾನ್ಸಸ್ ಕೂಡ ಇರುತ್ತೆ. ಆಫ್ ಸ್ಪಿನ್ನರ್ ಅಂತ ಬಂದಾಗ ಚಿನ್ನಸ್ವಾಮಿಲಿ ಕ್ಲಾಸ್ಲಿ ಹಾಕ್ತಾರೆ. ಲೆಗ್ ಸ್ಪಿನ್ನರಿಗೆ ಸ್ವಲ್ಪ ಚಾಲೆ ಆಗಿರ್ಬೋದು. ಎಲ್ಲರನ್ನೂ ಕೂಡ ಚಾಲ್ ಏನಕ್ಕಷ್ಟು ವರ್ಷ ಯಶಸ್ವಿನ ಕಂಡ್ರು ಅಂತಂದರೆ ಅವ್ರು ಲೆಗ್ ಸ್ಪಿನ್ನರ್ ಆಗಿರೋದ್ರಿಂದ. ಆಫ್ ಸ್ಪಿನ್ನರ್ ಯಾವುದೇ ಒಬ್ಬ ಪ್ಲೇಯರ್ ಆಫ್ ಸ್ಪಿನ್ನರ್ ಆಗಿ ಚಿನ್ನಸ್ವಾಮಿಲಿ ಡಾಮಿನೇಟ್ನ ಮಾಡಿಲ್ಲ ಬ್ಯಾಟ್ಸ್ಮನ್ಸ್ ವಿರುದ್ಧ. ಲೆಗ್ ಸ್ಪಿನ್ನರಿಗೆ ಒಂದು ಸ್ವಲ್ಪ ಅಡ್ವಾಂಟೇಜ್ ಇರುತ್ತೆ ಚಿನ್ನಸ್ವಾಮಿಲಿ. ಹಾಗಾಗಿ ಇವ್ರದ್ದೊಂದು ಪಿಕ್ಕು ಬೆಂಕಿ ಪಿಕ್ ಅಂತ ಹೇಳ್ತೀನಿ. ಸೈಯದ್ ಮುಷ್ತಾಕ್ ಅಲಿಲಿ ಸ್ವಲ್ಪ ಕಾಸ್ಟ್ಲಿ ಆಗಿದ್ದಾರೆ, ಬಟ್ ಪ್ಲೇಯರ್ ವೈಸ್ ನೋಡ್ತು ಅಂತ ಅಂದರೆ ಈಗ ಲಾಸ್ಟ್ ಇಯರು KKRಗೆ ಬೌಲಿಂಗ್ ಮಾಡಿರೋದ್ರಿಂದ ಎಲ್ಲ ನೋಡ್ತು ಅಂತ ಅಂದರೆ ಚೆನ್ನಾಗಿರುತ್ತೆ. ಯಂಗ್ಸ್ಟಾರು, ಆ ಟೀಮ್ ಒಳ್ಳೊಳ್ಳೆ ಪ್ಲೇಯರ್ ಜೊತೆ ಬೆರ್ತರು ಅಂತ ಅಂದರೆ ನನ್ನ ಪ್ರಕಾರ ಪೊಟೆನ್ಷಿಯಲ್ ಐತೆ. ಹಾಗಾಗಿ ಇವ್ರದ್ದೊಂದು ಬೆಂಕಿ ಪಿಕ್ಕು, ಇವ್ರನ್ನ ಚಾನ್ಸಸ್ ಕೂಡ ಇರುತ್ತೆ ಪ್ಲೇಯಿಂಗ್ 11 ಆಡ್ಸೋದಕ್ಕೆ. ಕೆಲವೊಬ್ರು ಹೇಳ್ಬೋದು ಸ್ವಪ್ನಿಲ್ ಸಿಂಗ್ನ ಆಡಿಸ್ತಾರೆ ಗುರು ಅಂತ. ಸುಯಾಶ್ ಶರ್ಮಾ ಆದಮೇಲೆ ಸ್ವಪ್ನಿಲ್ ಸಿಂಗ್ನ 75 ಲಕ್ಷಕ್ಕೆ RTM ಕಾರ್ಡ್ನ ಯೂಸ್ ಮಾಡಿ ಎತ್ತಾಕೊಂಡಿದ್ದು. ಸ್ವಪ್ನಿಲ್ ಸಿಂಗ್ ಆಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಸುಯಾಶ್ ಶರ್ಮಾ ಏನಕ್ಕೆ ಪ್ರಿಯಾರಿಟಿನ ಜಾಸ್ತಿ ಕೊಡ್ತಾರೆ ಅಂತ ಅಂದರೆ ಸುಯಾಶ್ ಶರ್ಮಾ ಜೆನ್ಯೂನ್ ಬೌಲರು, ಅವ್ರು ಇನ್ಯಾವುದೇ ರೀತಿ ಸ್ಕಿಲ್ಸ್ ಇಲ್ಲ, ಫೀಲ್ಡಿಂಗಲ್ಲೂ ಕೂಡ ವೀಕೆ ಸ್ವಲ್ಪ ಹಂಗೆ ನೋಡೋಕೆ ಹೋಯ್ತು ಅಂತ ಅಂದರೆ ಬ್ಯಾಟಿಂಗ್ ಅಂತ ಅವ್ರಿಗೆ ಆಡೋದಕ್ಕೆ ಬರೋದಿಲ್ಲ ಅಂತ ಅನ್ಕೊಂಬಿಡಿ. ಅದೇ ಸ್ವಪ್ನಿಲ್ ಸಿಂಗ್ ಆಡ್ತು ಅಂತಂದರೆ ರೈಟ್ ಹ್ಯಾಂಡ್ ಬ್ಯಾಟಿಂಗ್ ಕೂಡ ಆಡ್ತಾರೆ, ಸಿಕ್ಸ್ ಹಿಟ್ಟಿಂಗ್ ಕೆಪಬಿಲಿಟಿನೂ ಕೂಡ ಐತೆ. ರೀಸೆಂಟ್ ಒಂದು ಎರಡು ಮ್ಯಾಚಲ್ಲೂ ನೋಡಿರ್ತೀರ ಲಾಸ್ಟ್ ಸೀಸನಲ್ಲಿ ಒಂದು ಯಾರ ಮೇಲೆ SRH ಮೇಲೆ ಒಂದು ಎರಡು ಸಿಕ್ಸ್ ಹೊಡೆದಿರು, ಮತ್ತು GT ಮೇಲೂ ಕೂಡ ಒಂದು ಎರಡು ಸಿಕ್ಸ್ ಹೊಡೆದಿದ್ರು. ಕೆಪಬಿಲಿಟಿ ಐತೆ. ಆಫ್ ಸ್ಪಿನ್ನಲ್ಲಿ ನಮ್ಮ ಲಕ್ಕಿ ಚಾರ್ಮ್ ಅಂತಾನೆ ಫೇಮಸ್ ಅವರು. ನಮ್ಮ RCBಗೆ ಬಂದಮೇಲೆ ಪ್ರತಿ ಮ್ಯಾಚನ್ನು ಕೂಡ ಗೆಲ್ತಾ ಹೋದ್ವಿ. ಆಡ್ಸಿದ್ರು ಕೂಡ ಏನೇ ಅನುಮಾನ ಇಲ್ಲ. ಸುಯಾಶ್ ಶರ್ಮಾಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಏನಕ್ಕಪ್ಪ ಅಂತಂದ್ರೆ ಅವ್ರು leg spinner. If in case ಅವ್ರು ಏನಾದ್ರು ಕಾಸ್ಟ್ಲಿ ಆದರು ಅಂತ ಅಂದರೆ ಸ್ವಪ್ನಿಲ್ ಸಿಂಗ್ ಡೈರೆಕ್ಟ್ ವಾಕಿಂಗ್ ಮಾಡ್ತಾರೆ ಪ್ಲೇಯಿಂಗ್ 11ಅಲ್ಲಿ. ಇಲ್ಲಿ ಲೀಡ್ ಮಾಡೋದು ಕೃಣಾಲ್ ಪಾಂಡ್ಯ. ನಿಮ್ಮ ಪ್ರಕಾರ ಸ್ವಪ್ನಿಲ್ ಸಿಂಗ್ ಆಡಬೇಕಾ ಇಲ್ಲ ಸುಯಾಶ್ ಶರ್ಮಾ ಆಡಬೇಕಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ತಾರೆ. ಇವರಿಗೆ ಒಂದು ಎರಡೆರಡು ಅವರ್ ಹಾಕೋದಕ್ಕೆ ಆಪ್ಷನ್ಸ್ ಆಗಿ ಪ್ಲೇಯರ್ಸನ್ನು ಕೂಡ ಇದ್ದಾರೆ. ಅದು ಯಾರಪ್ಪ ಅಂದರೆ ಜೇಕಬ್ ಬೆತೆಲು ಲೆಫ್ಟ್ ಆರ್ಮ್ ಲೆಗ್ ಬ್ರೇಕ್ ಕೂಡ ಹಾಕ್ತಾರೆ. ಅವ್ರನ್ನು ಕೂಡ ಇಂಪ್ಯಾಕ್ಟ್ ಬೀರ್ಬೋದು. ಯಾಕಂದರೆ ಲೆಫ್ಟ್ ಆರ್ಮ್ ಲೆಗ್ ಬ್ರೇಕರ್ ಹಾಕೋರಿಗೆ ಚಿನ್ನಸ್ವಾಮಿಲಿ ಸ್ವಲ್ಪ ಅಡ್ವಾಂಟೇಜ್ ಇರುತ್ತೆ. ಆಮೇಲೆ ಲಿವಿಂಗ್ ಸ್ಟೋನನ್ನು ಕೂಡ ಒಂದು 2 ಓವರ್ ಹಾಕೋದ್ರಿಂದ ಬೌಲಿಂಗ್ ಆಪ್ಷನ್ ಅಂತ ಬಂದಾಗ ಸ್ಪಿನ್ನರ್ಸಲ್ಲಿ 5 ಜನ ಇದ್ದಾರೆ. 5 ಜನರಲ್ಲಿ 4 ಜನ ಒಳಗಾಡ್ತಾರೆ. ಒಳಗೆ ಅಂತಂದ್ರೆ ಜೆನ್ಯೂನ್ ಸ್ಪಿನ್ನರ್ಸ್ ಅಂತಲ್ಲ, ಕೃಣಾಲ್ ಪಾಂಡ್ಯ ಮತ್ತು ಸುಯಾಶ್ ಶರ್ಮಾ ಜೆನ್ಯೂನ್ ಸ್ಪಿನ್ನರ್ಸ್ ಆಯಿತು ಅಂತ ಅಂದರೆ ಅವರಿಬ್ಬರಿಗೆ ಸಪೋರ್ಟಿಂಗ್ ಬೌಲರ್ ಆಗಿ ಜೇಕಬ್ ಬೆತೆಲ್ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಇಬ್ರಾಳ್ ಆಡೋದ್ರಿಂದ. ಇಲ್ಲ ಅಂತ ಅಂದರೆ ನಿಮ್ಮ ಪ್ರಕಾರ ಸ್ವಪ್ನಿಲ್ ಸಿಂಗ್ನೇ ಆಡಿಸ್ಬೇಕು ಅಂತಿದ್ರೆ ಸ್ವಪ್ನಿಲ್ ಸಿಂಗ್ನೇ ತಗೊಂಡ್ರು ಕೂಡ ಶ್ರೇಯಸ್ ಶರ್ಮಾ ಹೊರಗಡೆ ಕೂತಾರೆ. ಇಬ್ರಾಳ್ ಆಫ್ ಸ್ಪಿನ್ನರ್, ಒಬ್ರು ಲೆಫ್ಟ್ ಆರ್ಮ್ ಲೆಗ್ ಬ್ರೇಕ್ ಹಾಕ್ತಾರೆ, ಒಬ್ರು ಲೆಗ್ ಸ್ಪಿನ್ನರು. ಲಿಯಾಮ್ ಲಿವಿಂಗ್ಸ್ಟೋನ್ ಕೂಡ ಲೆಗ್ ಸ್ಪಿನ್ನೇ ಹಾಕೋದ್ರಿಂದ RCB spinners okay okay ಅಂತ ಹೇಳ್ತೀನಿ. ಇನ್ನೊಬ್ಬ ಒಳ್ಳೆ ಸ್ಪಿನ್ನರ್ನ ತಗೊಂಡಿತ್ತು ಅಂತಂದರೆ ಚೆನ್ನಾಗಿರೋದು, ಬಟ್ ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡ್ತಾರೆ. ಏನಕ್ಕಪ್ಪ ಅಂತಂದರೆ ಚೆನ್ನಾಗಿರೋ ಸ್ಪಿನ್ನರ್ಸ್ ಎಲ್ಲ 10 ಕೋಟಿ 12 ಕೋಟಿ ಆ ರೇಂಜಿಗೆ ಹೋಗಿದ್ರಿಂದ ಚಾಲ್ ಒಬ್ಬರೇ ಇದ್ದಿದ್ದು ಆ ಥರ ನೋಡೋಕೆ ಹೋಯ್ತು ಅಂತಂದರೆ ಇನ್ನೆಲ್ಲ ಫಾರಿನ್ ಪ್ಲೇಯರ್ಸು ಹಸರಂಗ ಆಮೇಲೆ ತೀಕ್ಷಣ ಇವರೆಲ್ಲ ಫಾರಿನ್ ಪ್ಲೇಯರ್ಸ್ನ ತಗೊಂಡು ಆಡ್ಸೋದಕ್ಕೆ ಕಷ್ಟ ಗುರು. ಏನಕ್ಕೆ ಅಂತಂದರೆ ಒಬ್ಬ ಸ್ಲಾಟ್ನೇ ಅವ್ರಿಗೆ ಕೊಡಬೇಕಾಗುತ್ತೆ, ಹಂಗಾಗಿ ಕಷ್ಟ. ಇಂಡಿಯನ್ ಸ್ಪಿನ್ನರ್ಸ್ ಇದ್ರೇ ಮಸ್ತು ಅಂತ ಹೇಳ್ತೀನಿ. ಇರೋರಲ್ಲಿ ಮ್ಯಾನೇಜ್ ಮಾಡ್ತಾರೆ, ಕೃಣಾಲ್ ಪಾಂಡ್ಯ ಲೀಡ್ ಮಾಡ್ತಾರೆ. ನನ್ನ ಪ್ರಕಾರ ಶ್ರೇಯಸ್ ಶರ್ಮಾನ ಒಳಗಡೆ ಆಡಿಸ್ತಾರೆ. ಅವರಿಬ್ಬರಿಗೆ ಸಪೋರ್ಟಿವ್ ಬೌಲರ್ಸ್ ಆಗಿ ಜೇಕಬ್ ಬೆಥೆಲ್ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಇದ್ದಾರೆ. Suyash Sharma if in case costly ಆಯಿತು ಅಂತ ಅಂದರೆ ಆ ಜಾಗಕ್ಕೆ ನಮ್ಮ ಸ್ವಪ್ನಿಲ್ ಸಿಂಗ್ ಅವರು ಬರ್ತಾರೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದ್ರು ಹೊಸ್ದಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ. Okay friends, bye.